ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ LIC adviser Bhuvaneshwar. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಕಂಪ್ಲೀಟ್ ವಿಡಿಯೋ ನೋಡಿ, ಆಮೇಲೆ ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹರ್ ಘರ್ ತಿರಂಗ ಅಂತೇಳಿ ಆಗಸ್ಟ್ 15 ಹೇಳಿದರು. ಸೊ ಎಲ್ಲರ ಮನೇಲೂ ಆಗಸ್ಟ್ 15 ದಿನ ಹರ್ ಘರ್ ತಿರಂಗ ಅಂತೇಳಿ ಎಲ್ಲರ ಮನೇಲೂ ಧ್ವಜ ಹಾರಿಸಿದಾರೆ. ಅದೇ ರೀತಿ ನಮ್ಮ LIC ಕೂಡ ಅಕ್ಟೋಬರ್ 15 ಜನ್ ಸುರಕ್ಷಾ ಅಂತೇಳಿ ಪಾಲಿಸಿ ಓಪನ್ ಮಾಡಿದರೆ, ಹರ್ ಘರ್ ಪಾಲಿಸಿ ಅಂತೇಳಿ ಹೊಸ ಕ್ಯಾಂಪೇನ್ ಬಿಟ್ಟಿದ್ದಾರೆ. ಖಂಡಿತ ಈ ಪಾಲಿಸಿನ ಎಲ್ಲರ ಮನೇಲೂ ಮಾಡಿಸ್ಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಚಿಕ್ಕ ಪ್ರೀಮಿಯಂ, ತುಂಬ ಕಡಿಮೆ ಪ್ರೀಮಿಯಂ. ಎಷ್ಟು ಬರುತ್ತೆ ಅಂದರೆ ದಿನಕ್ಕೆ 20 ರೂಪಾಯಿ, 40 ರೂಪಾಯಿ. ಅಂದರೆ 15ರಿಂದ 20 ಸಾವಿರ ರೂಪಾಯಿ ಯಾರು ಸಂಬಳ ತೊಗೊತಿದ್ರು ಅವರೆಲ್ಲರೂ ಕೂಡ ಈ ಪಾಲಿಸಿನ ಖಂಡಿತ ಮಾಡಿಸಿದ್ರೆ, ಹರ್ ಘರ್ ತಿರಂಗ ಯಾವ ಥರ ನಮ್ಮ ನರೇಂದ್ರ ಮೋದಿ ಲಾಂಚ್ ಮಾಡಿದ್ರು, ಅದೇ ರೀತಿ ನಮ್ಮ LIC ಕೂಡ ಹರ್ ಘರ್ ಪಾಲಿಸಿ, ಪ್ರತಿಯೊಬ್ಬರ ಮನೇಲೂ ರಿಸ್ಕ್ ಕವರ್ ಪಾಲಿಸಿ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಭಾರತ ಯಾವುದೇ ಫೈನಾನ್ಷಿಯಲಿ ಕೂಡ ತುಂಬ ಕೆಳಮಟ್ಟಕ್ಕೆ ಹೋಗಲ್ಲ. ಯಾಕಂದರೆ ರಿಸ್ಕ್ ಕವರ್ ಬರುತ್ತೆ. ಎಲ್ಲ ಫ್ಯಾಮಿಲಿ ಕೂಡ ಸಂತೋಷವಾಗಿರ್ತಾರೆ. ಎಷ್ಟು ಪ್ರೀಮಿಯಂ ಕಟ್ಟಬೇಕು, ಏನಿದು ಪಾಲಿಸಿ ಅಡ್ವಾಂಟೇಜಸ್ ಅಪ್ಪ ಅಂತ ಹೇಳಿದ್ರೆ, ಚಿಕ್ಕ ಪ್ರೀಮಿಯಂ ದೊಡ್ಡಸುರಕ್ಷೆ, ಸೂಕ್ಷ್ಮ ಜೀವ ವಿಮಾ ಯೋಜನೆ, ಸೀಮಿತ ಪ್ರೀಮಿಯಂ ಯೋಜನೆ, 3 ವರ್ಷಗಳ ಪ್ರೀಮಿಯಂ ಪಾವತಿ ನಂತರ ಆಟೋ ಕವರ್ ಇರುತ್ತೆ. ಆಮೇಲೆ ಮೊದಲ ಪಾಲಿಸಿ ವರ್ಷ ಮುಕ್ತಾಯವಾದಾಗ ಪಾಲಿಸಿಯ ಮೇಲೆ ಸಾಲ ಸಿಗುತ್ತೆ. ನೀವು ಒಂದು ವರ್ಷ ಪ್ರೀಮಿಯಂ ಕಟ್ಟಿದ್ರೆ ಸಾಕು, ಎರಡನೇ ವರ್ಷದಿಂದ ನಿಮಗೆ ಲೋನ್ ಸಿಗುತ್ತೆ. ಆಮೇಲೆ ಇದು ಅರ್ಹತೆ ಷರತ್ತುಗಳಂದರೆ ಕನಿಷ್ಠ ವಿಮೆಯ ಮೊತ್ತ 1 ಲಕ್ಷ, ಮ್ಯಾಕ್ಸಿಮಮ್ 2 ಲಕ್ಷ ಪಾಲಿಸಿ ಮಾತ್ರ ಸಿಗುತ್ತೆ. ನೀವು ಬೇಕಾದರೆ 1 ಲಕ್ಷ, ಇಲ್ಲಾಂದರೆ ಮ್ಯಾಕ್ಸಿಮಮ್ 2 ಲಕ್ಷ ಪಾಲಿಸಿ ಮಾತ್ರ ಈ ಮಾಡಿಸ್ಬೋದು. ವಯೋಮಿತಿ ಅಂದರೆ ಏಜ್ 18ರಿಂದ 55 ವರ್ಷ ಯಾರು ಬೇಕಾದ್ರೆ ಹೆಣ್ಮಕ್ಳು ಗಂಡು ಮಕ್ಕಳು ಪಾಲಿಸಿ ಮಾಡಿಸ್ಬೋದಾಗಿದೆ. ಅಂದರೆ ಕೆಲಸಕ್ಕೆ ಹೋಗೋದ್ರಿಂದ ಹಿಡಿದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋದ್ರಿಂದ ಯಾರು ಬೇಕಾದ್ರೆ ಈ ಪಾಲಿಸಿ ಕೂಡ ಮಾಡಿಸ್ಬೋದಾಗಿದೆ. ಇನ್ನೊಂದು ಪ್ರಕಾರ ಹೇಳಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿದಿನ 20 ರೂಪಾಯಿ ಅಂದರೆ ನೀವು ಪ್ರತಿದಿನ 20 ರೂಪಾಯಿ ಕಟ್ಟಲಿಕ್ಕಾಗಲ್ಲ. ತಿಂಗಳಿಗೆ 600 ರೂಪಾಯಿ ಪ್ರೀಮಿಯಂ ಕಟ್ಟಿದ್ರೆ 4 ಲಕ್ಷ ರಿಸ್ಕ್ ಕವರ್ ಸಿಗುತ್ತೆ ಫ್ರೆಂಡ್ಸ್. ಹಾಗೆ 40 ರೂಪಾಯಿ ಕಟ್ಟಿದರೆ, ತಿಂಗಳಿಗೆ 1200 ರೂಪಾಯಿ ಕಟ್ಟಿದರೆ ನಿಮಗೆ 8 ಲಕ್ಷ ರಿಸ್ಕ್ ಕವರ್. ಇದು ತುಂಬ ಕಡಿಮೆ ಪ್ರೀಮಿಯಮು, ತುಂಬ ಕಡಿಮೆ ಪ್ರೀಮಿಯಂ ಫ್ರೆಂಡ್ಸ್. ಈ ಕಡಿಮೆ ಪ್ರೀಮಿಯಮಲ್ಲಿ ನಿಮಗೆ ಎಷ್ಟು ಹೆಚ್ಚಿನ ರಿಸ್ಕ್ ಕವರ್ ಸಿಗುತ್ತೆ ನಿಮ್ಮ ಫ್ಯಾಮಿಲಿಗೆ. ಸೊ ಹಾಗಾಗಿ ಈ ಪ್ಲಾನ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನ್ನ ನಂಬರ್ಗೆ ಕರೆ ಮಾಡಿದರೆ, ಡಿಸ್ಪ್ಲೇ ಕಾಣ್ತಿದೆಯಲ್ಲ, 8951565435 ಕರೆ ಮಾಡಿದರೆ ಹೆಚ್ಚಿನ ಮಾಹಿತಿ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತ ಶೇರ್ ಮಾಡೋದನ್ನು ಮರಿಬೇಡಿ. ಈ ಪಾಂಪ್ಲೆಟ್ ಕೂಡ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೋಡಿ, ಓದ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಗೆ ಶೇರ್ ಮಾಡಿ. Okay, thank you.